Anantkumar Hegde ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಾರೆ.
ಈಗ ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋರು. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಏನಂತ ಮಾತಾಡ್ತಾರೆ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇದ್ದಿದ್ದವ್ರ ಜೊತೆ ಏನ್ ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್? ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರು ಇದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರು
ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನ
ಮನುವಾದಿ Anantkumar Hegde ಎಲ್ಲೋಗಿದ್ರು ಇಷ್ಟು ಈಗ ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ನಿಮ್ಮನ್ನ ಅದೇ ಕೇಳಿದೆ ಸರ್ ಅದು.
ಕೇಳಿದ್ರೇನ್ರಿ ನೀವು? ಮತ್ತೆ ಏನ್ ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಹಂಗೆ ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು ಹಾಗೆ.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಯ್ತು ಎಂಪಿಗೆ.
Anantkumar Hegde ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ ನಿಮ್ಮ ವಿರುದ್ಧನೇ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ. ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು, ನನಗೋಸ್ಕರ ಆಕ್ಟಿವ್ ಆಗಿದಾರ.
ಹೌದು, ನಿಮ್ಗೋಸ್ಕರನೇ ಆಕ್ಟಿವ್ ಆದಂಗಿದ್ದಾರೆ.
ಸರ್, ಸಿದ್ದರಾಮಯ್ಯ ಅವರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕ್.
ಸಂತೋಷ. ಸಿ, ನೀವು ಅಂತಿವ್ರನ್ನ ಆಯ್ಕೆ ಮಾಡಿದಿರಲ್ಲ,
ನಾವಲ್ಲ ಸರ್, ನಾವು ನಾವು ನಾವು.
ನೀವು ಆಯ್ಕೆ ಮಾಡಿದಿರಲ್ರಿ. ಜನರ ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದಿರ.